ಕಳೆದ ಐವತ್ತೈದು ವರ್ಷಗಳಿಂದ ಆಚರಿಸಲ್ಪಡುತ್ತಿರುವ ಎರಡನೇ ಕೊಲ್ಯದ ದಿವಂಗತ ಕೆಪಿ ಸೋಮಶೇಖರ್ ಕುಟುಂಬದ ಶ್ರೀರಂಗ ಗಣೇಶೋತ್ಸವದ ಕೊನೆಯ ದಿನ ಮಹಾಪೂಜೆಯ ವೇಳೆಗೆ Mangalore ದಕ್ಷಿಣದ ಶಾಸಕರಾದ ಡಿ ವೇದವ್ಯಾಸ ಕಾಮತ್ ಆಗಮಿಸಿ ಶ್ರೀ ದೇವರ ಪ್ರಸಾದ ಪಡೆದರು.
ಮುಖ್ಯವಾಗಿ ಅದೇ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಕೂಡ ನಿಮ್ಮ ನೆಮ್ಮದಿಯನ್ನು ಕೊಟ್ಟು ಆ ಪರಮಾತ್ಮನ ಒಂದು ಆ ಆರಾಧನೆಯಿಂದಾಗಿ ಏನು ನಾವು ಆ ಪರಮಾತ್ಮ ಒಂದು ಪ್ರಸಾದವನ್ನು ಸ್ವೀಕಾರ ಮಾಡಿದ್ರು ಮಾಡಿದ್ರ ಮೂಲಕವಾಗಿ ಸಮಾಜ ನಮ್ಮ ಕೈಯಿಂದ ಅಭಿವೃದ್ಧಿ ಆಗಿದೆ ಹೇಳುವಂಥ ಉತ್ತಮವಾದಂಥ ಕೀರ್ತಿ ಬರುವ ಹಾಗೆ ಆ ಪರಮಾತ್ಮನ ಅನುಗ್ರಹಿಸಬೇಕು. ಹಾಗೆ ನೀವೆಲ್ಲರೂ ನೋಡುವಂಥವರು ಏನು ದೇಶದಲ್ಲಿ ನಡೆಯುವಂತಹ ಏನು ವಿಕ್ಷೋಭೆಗಳುಂಟು, ದುರ್ಜನರುಂಟು, ಅದೆಲ್ಲ ನಿಮ್ಮ ಕೈಯಿಂದ ಸಾಧ್ಯ ಉಂಟು. ಅದೇ ರೀತಿಯಲ್ಲಿ ನಾವು ಏನು ಆ ಪರಮಾತ್ಮನಲ್ಲಿ ಬೇಡಿಕೊಂಡು ಪ್ರಸಾದವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಅಂತಹ ಕಾರ್ಯಗಳನ್ನು ಮಾಡಲಿಕ್ಕೆ ನಿಮಗೆ ಶಕ್ತಿಯನ್ನು ಕೂಡ ಆ ಪರಮಾತ್ಮನ ಅನುಗ್ರಹಿಸುವ ಮೂಲಕವಾಗಿ ಆ ಪರಮಾತ್ಮನ ಅನುಗ್ರಹದಿಂದಾಗಿ ಸಮಾಜ ಕೂಡ ಬೆಳಿಬೇಕು. ಅದೇ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಕೂಡ ಕೀರ್ತಿಯುವಂತಹ ಒಂದು ಅನುಗ್ರಹ ಕೂಡ ಪ್ರಾಪ್ತಿ ಆಗುವುದರ ಮೂಲಕವಾಗಿ ಇನ್ನು ಮುಂದಕ್ಕೆ ಕೂಡ ಆ ಸಮಾಜ ಸೇವೆ ಮಾಡಲಿಕ್ಕೆ ನಿಮಗೆ ಶಕ್ತಿಯನ್ನು, ಆರೋಗ್ಯವನ್ನು, ನೆಮ್ಮದಿಯನ್ನು ಆ ಪರಮಾತ್ಮನ ಅನುಗ್ರಹಿಸುವುದರ ಮೂಲಕವಾಗಿ ಆ ಪರಮಾತ್ಮನ ಒಂದು ಮಹಾಗಣಪತಿಯವರ ಆರಾಧನೆಯಿಂದಾಗಿ ನಮ್ಮ ಇಷ್ಟಾರ್ಥವು ಕೂಡ ಸಿದ್ಧಿಯಾಗಿದೆ. ಆ ಪರಿಪೂರ್ಣವಾದಂತಹ ರಕ್ಷಣೆ ನಿಮಗೆ ಪ್ರಾಪ್ತಿಯಾಗಿದೆ ಹೇಳುವಂತಹ ಪುಣ್ಯಕೀರ್ತಿ ಆ ಸಿದ್ಧಿವಿನಾಯಕ ಮಹಾಗಣಪತಿಯವರು ನಿಮ್ಮನ್ನು ಅನುಗ್ರಹಿಸಬೇಕು ಅಂತ ಹೇಳಿ ಪ್ರಾರ್ಥನೆ
ನಮ್ಮವರೆಲ್ಲ ಪ್ರೀತಿಯಿಂದ ಇವರನ್ನು ಕೋಳಿಲದ ಸರದಾರ ಅಂತ ಹೇಳ್ತಾರೆ. ಅದು ಬಿರುದು ಯಾವಾಗಲೂ ಅವರ ಹತ್ರ ಇರಬೇಕು.
ಹಾಗೆ ಅಭಿವೃದ್ಧಿ ಆಗ್ತದೆ.
ಗಣಪತಿ ಕೊಡುದಲ್ಲ.
ನಂತರ Abbakka Tv ಜೊತೆಗೆ ಮಾತನಾಡಿದ ಅವರು, ಒಂದು ಕುಟುಂಬ ನಡೆಸುತ್ತಾ ಬಂದಿರುವ ಧಾರ್ಮಿಕ ಕಾರ್ಯಕ್ಕೆ ಈ ಊರಿನವರು ಬಂದು ಸೇರಿ ಯಶಸ್ವಿಗೊಳಿಸುತ್ತಿರುವುದು ಸಂತೋಷ ತಂದಿದೆ ಎಂದರು.
ಎಲ್ರಿಗೂ ಶುಭವಾಗಲಿ. ಇವತ್ತು ಮೂಲತಃ ಅತ್ತಾವರದ ಬಳಿ ಇದ್ದುಕೊಂಡಂಥ ಸೋಮಶೇಖರ್ ನಾಯಕ್ ಅವರ ಕುಟುಂಬಸ್ಥರು ಮತ್ತು ಅವರ ಇಡೀ ಬಂಧುಗಳು ಸೇರಿಕೊಂಡು ಕಳೆದ ಐವತ್ತು ವರ್ಷ ಐವತ್ತೈದು ವರ್ಷಗಳಿಂದ ಈ ಒಂದು ಕೊಲ್ಯದ ಪರಿಸರದಲ್ಲಿ ಶ್ರೀರಂಗ ಅಂತೇಳುವಂಥ ಅವರ ಕುಟುಂಬದ ಮನೆಯಲ್ಲಿ ಬಹಳ ಅಭೂತಪೂರ್ವವಾಗಿ ಇವತ್ತು ಸಾರ್ವಜನಿಕ ಒಂದು ರೂಪದಲ್ಲಿ ಒಂದು ಗಣಪತಿಯ ಆಚರಣೆ ನಡೀತಾ ಇದೆ. ಐವತ್ತೈದು ವರ್ಷಗಳಿಂದ ಈ ಭಾಗದ ಎಲ್ಲ ತೆಪ್ಪೆಕಾರ್ ಸಮಾಜದ ಬಂಧುಗಳು ಸೇರಿಕೊಂಡು ಬಹಳ ವಿಜೃಂಭಣೆಯಿಂದ ಬಹಳ ಭಕ್ತಿಯ ಭಕ್ತಿಯಲ್ಲಿ ಈ ಒಂದು ಗಣಪತಿಗೆ ಸಾವಿರಾರು ಜನರು ಭಾಗವಹಿಸುವಂಥ ರೀತಿಯ ಒಂದು ವಿಶೇಷವಾದಂಥ ವಿಜೃಂಭಣೆಯ ಕಾರ್ಯಕ್ರಮಗಳು ಇದಾಗಿದೆ. ಇವತ್ತು ತೆಪ್ಪೆಕಾರ್ ಸಮಾಜ ಬಹಳ ಪ್ರಾಮಾಣಿಕವಾದಂಥ ಸಮಾಜ. ಅವರು ಬಹಳ ಒಂದು ದೇವರ ಮೇಲೆ, ದೇಶದ ಮೇಲೆ, ನಮ್ಮ ಸಂಸ್ಕೃತಿ ಮೇಲೆ, ಈ ಒಂದು ಮಣ್ಣಿನ ಮೇಲೆ ವಿಶೇಷವಾದಂಥ ಗೌರವ ಇದ್ದಂಥ ಸಮಾಜ. ಆ ಸಮಾಜದ ಹಿರಿಯರ ಎಲ್ಲರ ನೇತೃತ್ವದಲ್ಲಿ ನಡೆಯುವಂಥ ಈ ಗಣಪತಿ ಉತ್ಸವ ನನಗೆ ಕಳೆದ ಹಲವಾರು ವರ್ಷಗಳಿಂದ ಅವರು ಆಮಂತ್ರಣ ಪತ್ರಿಕೆಯನ್ನು ಕೊಡ್ತಾ ಇದ್ದಾರೆ. ಆದರೆ ಈ ವರ್ಷ ಒಂದು ಈ ಗಣಪತಿಯ ಒಂದು ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಅವಕಾಶಗಳು ಸಿಕ್ಕಿದೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ತೆಪ್ಪೆಕಾರ್ ಸಮಾಜದ ಎಲ್ಲ ಬಂಧುಗಳ, ಅವರ ಸಂಘದ ಸದಸ್ಯರ ಎಲ್ಲರ ಮುಂದಿನ ಯೋಜನೆಗಳು ಯೋಜನೆಗಳು ಅನುಷ್ಠಾನ ಆಗುವಂಥ ರೀತಿಯಲ್ಲಿ ನಾನು ಕೂಡ ಶಾಸಕನಾಗಿ ಅವರೊಟ್ಟಿಗೆ ಪೂರ್ಣ ಸಹಕಾರವನ್ನು ಕೊಡುವುದು ಮಾತ್ರವಲ್ಲದೆ ಆ ಗಣಪತಿ ಅವರಿಗೆ ಸಂಪೂರ್ಣವಾಗಿ ಶ್ರೀರಕ್ಷೆಯಾಗಿ ನಿಂತು ಆ ಸಮಾಜದ ಬೇಡಿಕೆಗಳು ಈಡೇರಿಸುವಂಥ ದೃಷ್ಟಿಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ದುಡಿಯುವ, ಕೆಲಸ ಮಾಡುವ, ಆ ಪ್ರಾಮಾಣಿಕ ಸಮಾಜದ ಬೆನ್ನ ಹಿಂದೆ ನಾವು ನಿಂತುಕೊಳ್ಳುವ ಅಂತ ಹೇಳುವಂಥ ಮಾತನ್ನು ಹೇಳ್ತಾ, ಇನ್ನು ಮುಂದೆ ಆ ಸಮಾಜದ ಬೇರೆ ಬೇರೆ ಚಟುವಟಿಕೆ ಕಾರ್ಯಗಳಿಗೆ ನಾನೊಂದು ಶಾಸಕನಾಗಿ ಅವರೊಟ್ಟಿಗಿದ್ದೇನೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ, ಆ ಒಂದು ಕುಟುಂಬದ, ಆ ಸಮಾಜದ ಈ ಒಂದು ಯಶಸ್ವಿಯಾದಂಥ ಗಣಪತಿ ಉತ್ಸವಕ್ಕೆ ನಾನು ಬಂದು ಆ ಗಣಪತಿ ದೇವರ ಪ್ರಸಾದವನ್ನು ಸ್ವೀಕರಿಸಿ ಸರ್ವೋಜನ ಸುಖಿನೋ ಭವಂತು ಅಂತ ಹೇಳುವಂಥ ರೀತಿಯಲ್ಲಿ ಇಡೀ ಸಮಾಜ, ಹಿಂದೂ ಸಮಾಜಕ್ಕೆ ಇನ್ನಷ್ಟು ಶಕ್ತಿ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡಿದ್ದೇನೆ. ಬಹಳ ವಿಶೇಷ ಏನು ಅಂತ ಕೇಳಿದರೆ, ಆ ಪ್ರಾರ್ಥನೆ ಮಾಡುವಂಥ ಮುಂಚೆನೇ ಆ ಹಾಕಿದಂಥ ಮಲ್ಲಿಗೆ ಹೂ ಬಿದ್ದು ಗಣಪತಿ ಸಂಪೂರ್ಣ ಸಮಾಜಕ್ಕೆ ಮತ್ತು ನನಗೆ ಶ್ರೀರಕ್ಷೆ ಇದೆ ಅಂತ ಹೇಳುವಂಥದ್ದು ಕೂಡ ಇವತ್ತು ಈ ಒಂದು ಸಂದರ್ಭದಲ್ಲಿ ನಮಗೆ ಕಾಣಲಿಕ್ಕೆ ಸಿಕ್ಕಿದೆ ಅಂತ ಹೇಳೋದು ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ವರ್ಷಂಪ್ರತಿ ಈ ಕಾರ್ಯಕ್ರಮಕ್ಕೆ ಬರ್ತೇನೆ ಅಂತ ಹೇಳುವಂಥ ರೀತಿಯ ಒಂದು ಮಾತನ್ನು ಇವತ್ತು ಹೇಳಿದ್ದೇನೆ.
ಬಳಿಕ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ಉದ್ಯಮಿ ಸೌಂದರ್ಯ ರಮೇಶ್ ದಂಪತಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಿದರು.
ಐವತ್ತೈದು ವರ್ಷ ನಮ್ಮ ನಮ್ಮ ಜೊತೆ ಏರ್ ಪೂರ ಇತ್ತೇರು, ಏರ್ ಪೂರ ನಮ್ಮ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಒಂಜಿ ಫುಲ್ ಒಂಜಿ ಜರ್ನಿಡ್ ಏರ್ ಪೂರ ಒಂದು ಎಲ್ಲಿ ಫಿಲ್ಮ್ ಈ ವರ್ಷ ವರ್ಷ ನನ್ನ ಬರೋಡು. ಸ್ಟಾರ್ಟಿಂಗ್.
ಯಶಸ್ಸು, ಕೀರ್ತಿ, ಲಾಭ ಮಾತ.
ಪ್ರಸಾದ ಸ್ವೀಕರಿಸಿದ ನಂತರ ಸತೀಶ್ ಕುಂಪಲ ಮಾಧ್ಯಮಗಳ ಜೊತೆಗೆ ಮಾತನಾಡಿದರು.
ದಕ್ಷಿಣ ಕನ್ನಡ ಜಿಲ್ಲೆಡ್ ಸಾರ್ವಜನಿಕ ಗಣೇಶೋತ್ಸವ ಮಲ್ಪನಾಡಿಗೆಲ ಪೋತೆ. ವಿಶೇಷವಾದ ಮಾತ ರೀತಿದ ಗೌಜಿ ಗಮ್ಮತ್ತದ ನಡುಟು ಇನಿ ಶ್ರೀರಂಗ ಗಣೇಶೋತ್ಸವ ಪನ್ಪುನ ಕೊಲ್ಯಡ್ ವಿಶೇಷವಾದ ಒಂಜಿ ಕುಟುಂಬದ ಉಲಾಯಿಡ್ ಐನ್ಲ ಸುಮಾರು ಐವತ್ತ ಐನು ವರ್ಷದಿಂಚ ಒರ್ತೊಂದು ಈ ನಮೂನೆ ಇಡೀ ಕುಟುಂಬದಕ್ಲೆನ್ ಸೇರ್ಪಾವೊಂದು ಗಣೇಶೋತ್ಸವನ್ ಮಲ್ಪನೆ ಆಚರಣೆ ಮಲ್ಪನಲ ಒಂಜಿ ವಿಶೇಷ. ಬಾರಿ ಖುಷಿ ಆಪುಂಡು. ದಾಯೆ ಪಂಡ ಬಾರಿ ಅನಾದಿ ಕಾಲದಿಂಚಲ ಹಿರಿಯಕ್ಲೆನ ಕಾಲದಿಂಚ ಮಲ್ತೊಂದು ಬತ್ತಿನಂಚಿನ ಈ ಒಂಜಿ ಗಣೇಶೋತ್ಸವನ್ ಇನಿತ ದಿನ ಇಡೀ ಕುಟುಂಬದಕ್ಲು ಬರ್ಪುನ ಒಟ್ಟಿಗೆ ಸಾರ್ವಜನಿಕರೆಲ್ಲ ಮಸ್ತ್ ಜನ ನೇತೊಟ್ಟಿಗೆ ಬರೊಂದು ಈ ಗಣೇಶೋತ್ಸವನ ಬಾರಿ ಪೊರ್ಲುಡು ವಿಜೃಂಭಣೆ ಆಚರಣೆ ಮಲ್ಪೆರ್. ಅಪೇಕ್ಷೆ ಉಪ್ಪುನ ಈತೆ, ಪ್ರತಿ ವರ್ಷ ದೇವೆರ್ನ ಕೆಲಸ ಮಲ್ಪುನಗ ಪ್ರತಿ ಒರಿಯಲ ಭಾಗವಹಿಸುದು ದೇವೆರ್ನ ಆಶೀರ್ವಾದ ದೇವೆರ್ನ ಪ್ರಸಾದ ದೆತೊಂದು ಪೋಡುಂದು ಪನ್ಪುನ ಒಂಜಿ ಅಪೇಕ್ಷೆ ಇತ್ತಿನ. ಅವುಲ ವಿಶೇಷವಾದ ಮಾತ ಜನಕುಲ್ಲ ಒಂಜಿ ಇಲ್ಲದ ಉಲಾಯಿಡ್ ಆಚರಣೆ ಮಲ್ಪುನಂಚಿನ ಪದ್ಧತಿ ಹೆಚ್ಚು ಕಡಿಮೆ ಸಾರ್ವಜನಿಕ ಜಾಗಡೆ ಮಲ್ಪುನು. ನೇನೊಂಜಿ ಇಲ್ಲದ ಉಲಾಯಿಡ್ಲ ಆಚರಣೆ ಮಲ್ಪುನ, ಇಲ್ಲದ ಉಲಾಯಿಡ್ಲ ಮಾತೆರ್ಲ ಬಾಂಬೆಡ್ ಎಂಚ ಆಚರಣೆ ಮಲ್ಪೆರ ಅಂಚನೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ನಮ್ಮ ಉಳ್ಳಾಲಡ್ಲ ಮುಲ್ಲ ಈ ರೀತಿ ಒಂಜಿ ವೈಶಿಷ್ಟ್ಯಪೂರ್ಣವಾದ ಆಚರಣೆ ಮಲ್ಪೆರ್. ಐಕ್ ಮಾತೆರ್ಲ ನಮ್ಮ ಸಹಭಾಗಿಲ ಅವಡು.
ನಂತರ ವಿಸರ್ಜನಾ ಶೋಭಾಯಾತ್ರೆ ನಡೆಯಿತು.